ನೋಡಿ ಸ್ನೇಹಿತರೆ, ಇವತ್ತು ಸಿದ್ಧಗಂಗಾ ದನಗಳ ಜಾತ್ರೆ 5ನೇ ತಾರೀಕು ಸ್ಟಾರ್ಟ್ ಆಗಿರೋದು. ಹಾಗೆ ಬಂದಿದ್ದೀನಿ ಇಲ್ಲಿ ಓರಿಗಳು ವಿಡಿಯೋ ಮಾಡೋಣ ಅಂತ ಬಂದೆ. ಇವತ್ತು ಭಾನುವಾರ ಆಗಿರೋದ್ರಿಂದ ನನಗೂ ಒಂದು ಸ್ವಲ್ಪ ಕೆಲಸ ಫ್ರೀ ಇತ್ತು. ನೋಡಿ ಯಾವ ಥರ ಓರಿಗಳು ಬಂದವೆ ಈ ಸಿದ್ಧಗಂಗಾ ದನಗಳ ಜಾತ್ರೆಗೆ. ತುಂಬ ಖುಷಿಯಾಗುತ್ತೆ ಈ ಜಾತ್ರೆ ನೋಡೋಕ್ಕೆ. 25 ಎಕರೆ ಜಾಗ ಬಿಟ್ಟಿದ್ದಾರೆ ಅಂದರೆ ಓರಿಗಳು ಕಟ್ಟೋದಕ್ಕೆ ಸಣ್ಣ ಮಾತಲ್ಲ. ಹಾಗೆ ತೋರಿಸಿ ಬನ್ನಿ. ಇನ್ನೂ ಇದೇ ಥರನೇ ಈ ಜಾತ್ರೆಯಲ್ಲಿ ಹೋರಿಗಳ ಸಂಖ್ಯೆ ಹೆಚ್ಚಾಗಿದೆ, ವ್ಯಾಪಾರನೂ ಚೆನ್ನಾಗಿ ನಡೀತಾ ಇದೆ. ಹಾಗಾಗಿ ತೋರಿಸ್ತೀನಿ ನಿಮಗೆ ಮತ್ತು ಯಾವ ಥರ ಹೋರಿಗಳಿದ್ದಾವೆ. ಪಾಪ ರೈತರು ನೋಡಿ ಮಲ್ಕೊಂಬಿಟ್ಟಿದ್ದಾರೆ, ಯಾಕಂತ ಗೊತ್ತಿಲ್ಲ. ಪಾಪ ರಾತ್ರಿ ಎಲ್ಲ ನಿದ್ದೆ ಇಲ್ಲ ಅನಿಸುತ್ತೆ, ಚೆನ್ನಾಗಿ ನಿದ್ದೆ ಮಾಡ್ತಾರೆ. ಯಜಮಾನ್ರೆ ಏನಾದ್ರು ಮಾತಾಡ್ತೀರಾ? ಮಾತಾಡ್ತೀರಾ? ಹಾಂ ನೋಡ್ರಿ ಪಾಪ ರೈತರು ಹಾಂ ಹೇಗಿದೆ ಅಂತ ನೀವು ಹೇಳಿ. ಪಾಪ ರೈತರು ಮಾತಾಡೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ನೋಡಿ ಯಾವ ಥರ ಇದಾವೆ ಹೋರಿಗಳು. ಎಲ್ಲ ಕರುಗಳೇ ಗುರು ಇರೋದು. ಓಹೋ ಹೋ, ಎಷ್ಟೊತ್ತ ಕರುಗಳು ಯಪ್ಪ, ಯಾರಪ್ಪ ಇರ್ವು? ಹಾಂ ನೋಡೋಣ ಬನ್ನಿ, ಹಾಗೆ ಮಾತಾಡ್ಸೋಣ, ಅವ್ರಿಗೂ ಮಾತಾಡ್ಸೋಣ, ಹಾಗೆ ಬನ್ನಿ. ಹಾಂ ರೈತರು ಪಾಪ ಎಲ್ಲ ಕುತ್ಕೊಂಡ್ಬಿಟ್ಟಿದ್ದಾರೆ ಗುರುವೆ. ಹ್ಞೂ ಎಲ್ಲರೂ ಕುತ್ಕೊಂಡ್ಬಿಟ್ಟಾರೆ, ಹಾಗೆ ಮಾತಾಡ್ಸೋಣ ಬನ್ನಿ. ಹಸುಗಳು ಹಿಡ್ಕೊಂಬಂದಾರೆ. ಹಾಂ ಅಣ್ಣ ಏನಾದ್ರು ಮಾತಾಡ್ತೀರಾ?
ಯಾರು ಮಾತಾಡಲ್ಲ ಹೋಗೋಣ.
ಹಾಂ ಅಣ್ಣ ನಾವು ಕೆಲ್ಸಕ್ಕೆ ಹೋಗ್ತೀವಿ ಅಷ್ಟೇ.
ರಿಟಲ್ಲು
ನೋಡಿ ಸ್ನೇಹಿತರೆ ಹೀಗಿರುತ್ತೆ ನೋಡ್ರಿ.
ನೋಡಿ ನಿಮ್ಮನ್ನೆಲ್ಲ ನೋಡ್ರಿ.
ಪಾಪ ಎಲ್ಲ ಸ್ನೇಹಿತರೆಲ್ಲ ಒಂದು ಜಾಗದಲ್ಲಿ ಸೇರಿದ್ದಾರೆ. ಅಣ್ಣ ಎಷ್ಟು ಜೊತೆ ಕಟ್ಟಿದ್ದೀನಿ ಅಂತಂದ್ರೆ?
ನಮ್ಮ ಎರಡು ಜೊತೆ ಹೋಗೋಣ.
ಹಾಂ ಎಲ್ಲರೂ ಸ್ನೇಹಿತರೇನಾ?
ಎಲ್ಲ ಸ್ನೇಹಿತರು. ಎರಡ್ ಜೊತೆ ಮನೆಗ್ ನಾಲ್ಕ್ ಜೊತೆ ಕಟ್ಟವ್ರೆ.
ನೋಡಿ ಇದೇ ಥರ ಇರುತ್ತೆ. ಹಾಂ ಮನೆ ಅಣ್ಣ ಇದೊಂದೇ ಜಾತ್ರೆ ಅಣ್ಣ ನೀವು ಬರೋದು?
ಇಲ್ಲ ಅಣ್ಣ, ಇವ್ ಎರಡು ಜೊತೆ. ನಾವ್ ಎಲ್ಲಿ ಸಿಕ್ಕದೆಲ್ಲ ಹೋಗೋದು.
ಎಲ್ಲ ಕಟ್ಟಿ ಜಾತ್ರೆ ಒಂದು ಬಿಡಲ್ಲ, ಕಟ್ಟಿ ಜಾತ್ರೆ ಒಂದು ಬಿಡಲ್ಲ.
ಹಾಂ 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 ಕಟ್ಟಿ ಜಾತ್ರೆ ಒಂದು ಬಿಡಲ್ಲ.
ಹಿಂಗೆ ನೋಡ್ಕೋತಾ ಇರ್ತೀರಿ.
ನೋಡೋಣ ಬನ್ನಿ ಸ್ನೇಹಿತರೆ, ಹಾಗೆ ಓರಿಗಳಿದಾವೆ, ಹಾಗೆ ತೋರಿಸ್ಕೊಳೋಣ ಎಷ್ಟು ಜೊತೆ ಇದಾವೆ. ಬೇಜಾರು ಏನು ಬರೀ ಹಾಲಲ್ಲಿ ಕರುಗಳೇ ಕಟ್ಟಿದ್ದೀರಾ, ಏನು ಸಮಾಚಾರ?
ಎಲ್ಲ ಎಲ್ಲ ಕರುಗಳು ಅಲ್ಲಾಗ್ದಂಗಿರೋ ಕರುಗಳು.
ಹಾಂ ಅದೇ ಹಾಲಲ್ಲಿ ಕರುಗಳೇ ಯಾಕೆ ಅಂತ ಗೊತ್ತಿಲ್ಲ, ಬರೀ ಹಾಲಲ್ಲಿ ಕರುಗಳೇ ಕಟ್ಟಿದಿರಲ್ಲ, ಇಷ್ಟೊಂದು ಜೊತೆ ಎಲ್ಲಿಂದ ಹೊಡ್ಕೊಂಬಂದ್ರಿ ಅಂತ ಹೇಳಿ ನಾನು. ಹ್ಞೂ ನೋಡ್ರಿ ಇಲ್ಲ ಒಬ್ರು ಯಜಮಾನ್ರು ಇದಾರೆ, ಮಾತಾಡ್ಸೋಣ. ಯಜಮಾನ್ರ ನಮಸ್ಕಾರ.
ನಮಸ್ಕಾರ ಸಾ.
ನಿಮ್ಮ ಹೆಸರು ಹೇಳಿಲ್ಲ ನಮಗೆ.
ನಮ್ಮ ಹೆಸರು ಹನುಮಂತರಾಯಪ್ಪ ಸರ್.
ಯಾವ ಊರಿಂದ ಬಂದಿದ್ದೀರಾ?
ಬರ್ಗೂರಿಂದ ಸರ್.
ಬರ್ಗೂರಿಂದ.
ಹಾಂ, ನಮ್ಮವಿಲ್ಲಿರೋ ಎರಡು ದಾವಣಿ ನಮ್ಮವೆ ಸರ್.
ಏನು ಎಲ್ಲ ಎಷ್ಟು ಜೊತೆ ಕಟ್ಟಿದ್ದೀರಾ ಟೋಟಲ್? ಎರಡು ದಾವಣಿ ನಿಮ್ಮವೇ.
ಹೌದು ಸರ್.
ಏನು ಎರಡು ದಾವಣಿ ಏನು ನೋಡಿದ್ರೆ ಬರೀ ಹಾಲು ಕರುಗಳೇ ಕಾಣಿಸ್ತವೆ.
ಎಲ್ಲ ಹಾಲು ಕರುನೇ ಸರ್.
ಅದು ಏನಕ್ಕೆ ಹಾಲು ಕರುಗಳು ಅಂತಾರೆ?
ಹಾಲು ಕರುಗಳು ತಂದು ಅವು ಸಾಕಾಣಿಕೆ ಸಾಕಿ ದೊಡ್ಡವು ಮಾಡಿ ಮಾರ್ತೀವಿ ಸರ್.
ಹಾಂ ಹಾಂ ಅವು ಸಾಕಾಣಿಕೆ ಮಾಡೋದ್ರಿಂದ ಒಬ್ಬ ರೈತನಿಗ ಅನುಬಂಧ ಜಾಸ್ತಿ ಹೆಚ್ಚಾಗುತ್ತಾ?
ಹಾಂ, ಅನುಕೂಲ ಚೆನ್ನಾಗಿರ್ತದೆ ಸರ್.
ಅನುಬಂಧನ ಜಾಸ್ತಿ ಆಗುತ್ತಾ ಅವಳ ಜೊತೆ?
ಹಾಂ, ಅನುಬಂಧ ಇರ್ತದೆ.
ಹಾ ಅವುಗಳ ಜೊತೆ ಒಡನಾಟ ಜಾಸ್ತಿ ಇರುತ್ತೆ ಅಲ್ವಾ?
ಹ್ಞೂ, ಹೌದು ಸರ್, ಹೌದು.
ಹಾಗೆ ಎಷ್ಟು ಜೊತೆ ಕಟ್ಟಿದ್ದೀರಾ? ಹಾಗೆ ಒಂದೊಂದು ಕಡೆಯಿಂದ ತೋರಿಸ್ಬನ್ನಿ ನನಗೆ.
ಹಾಂ, ಆಯ್ತು ಸರ್, ಎಲ್ಲ ತೋರಿಸ್ತೀನಿ.
ಹಾಂ, ತೋರಿಸ್ಬನ್ನಿ. ಹಾಗೆ ಎಲ್ಲಿಂದ?
ಹ್ಞೂ, ನೋಡಿ ಸರ್, ನೋಡಿ ಇಲ್ಲಿಂದ ಇವು ಮೂರು ಲೈನು ನಮ್ಮವೇ ಇಲ್ಲಿ ತಕನ.
ಈ ಮೂರು ಲೈನು ನಿಮ್ಮವೇ.
ಹ್ಞೂ ಸರ್, ಹ್ಞೂ ಸರ್.
ಹಾಗೆ ಒಂದೊಂದು ಕಡೆಯಿಂದ ತೋರಿಸ್ಬನ್ನಿ ನೋಡೋಣ.
ಅವು ಬೇರೆಯವ್ರು ಸರ್, ಅವು ಬೇರೆಯವ್ರವು.
ಗೊತ್ತಿಲ್ಲ ಅವು.
ಹಾಂ, ಆ ಒಂಟಿಕರ ನಮ್ಮದೇ ಸರ್.
ಅಣ್ಣ, ಇದೇನ ಒಂಟಿಕರು? ಹಾಂ, ಏನು ಓರಿನಾ ಇದು?
ಇದು ಓರಿಗರ ಸರ್.
ಹಾಂ, ಏನು ಹೇಳ್ತೀರಾ ರೇಟು?
ಇದು 35 ಹೇಳ್ತೀವಿ ಸರ್.
ಬರೀ ಹಾಲಲ್ಲಿ ಕರು.
ಹಾಂ
ಹ್ಞೂ, ಹಾಗೆ ಬನ್ನಿ ತೋರ್ಸೋಣ.
ಹಾಂ, ಹನುಮಂತರಾಯಪ್ಪ ಸರ್, ಬರಗೂರು.
ಯಜಮಾನ್ರ, ನಿಮ್ಮ ಹೆಸರು ಹೇಳಿಲ್ಲ ನಮಗೆ. ಹಾಂ, ಹನುಮಂತರಾಯಪ್ಪನವ್ರೆ, ಏನು ಈ ಜಾತ್ರೆಗ ಏನು ಜಾತ್ರೆ ಏನು ಪರವಾಗಿಲ್ವಾ ಇಲ್ಲಿ?
ಹಾಂ ಹಾಂ, ಜಾತ್ರೆ ಏನೋ ಭಯವಿಲ್ಲ ಸರ್, ಏನೋ ಭಯವಿಲ್ಲ.
ಏನು ಭಯವಿಲ್ಲ, ಕರೆಂಟು ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ, ಊಟ ತಿಂಡಿ ಎಲ್ಲ.
ಹ್ಞೂ, ಎಲ್ಲ ಎಲ್ಲ ಚೆನ್ನಾಗೈತೆ ಸರ್. ಊಟ ತಿಂಡಿ 3 ಊಟ ಹಾಕ್ತಾರೆ, ಏನು ತೊಂದರೆ ಇಲ್ಲ ಸರ್.
ಹಾಂ, ಎತ್ತುಗಳ ನೀರು ಅಲ್ವಾ?
ಎತ್ತಿ ನೀರು ಕೊಡ್ತಾರೆ ಸರ್. ಹೌದು ಸರ್,
ನಮ್ಮ ರೈತರಿಗೇನು ಕಷ್ಟ ಇಲ್ದಂಗೆ ಎಲ್ಲ ಚೆನ್ನಾಗಿ ನೋಡ್ಕೊಂತಾರೆ, ಸುಂಕ ಇಲ್ಲ.
ಎಲ್ಲ ಕಷ್ಟ ಏನೂ ಇಲ್ಲ ಸರ್.
ಹಾಂ, ಅದಕ್ಕೆ
ಎಲ್ಲ ಸಂಪ್ ಐತ್ ಬಿಡ್ರಿ ಪಾಪ.
ಹಾಂ, ಸಂಪಾಗ.
ಸಂಪಾಗೈತೆ. ಯಜಮಾನ್ರ, ಯಾವ ಊರಿಂದ ಬಂದಿದ್ದೀರಿ ನೀವು?
ಬಳ್ಳಾರಿ.
ಬಳ್ಳಾರಿಯಿಂದ. ಏನು ನೀವು ಬಳ್ಳಾರಿಯಿಂದ ಬಂದಿದ್ದೀರಿ, ಹೇಗೆ ಅನಿಸುತ್ತೆ ನಿಮ್ಗೆ ಈ ಜಾತ್ರೆ?
ಚೆನ್ನಾಗದಾವ್ರಿ ಹೂವು ಎಲ್ಲ ತಗೋಬಹುದು.
ತಗೋಬೋದು. ಏನು ರೇಟ್ ಏನು ಪರವಾಗಿಲ್ವಾ?
ರೇಟ್ ನಿನ್ನೆ ಮೊನ್ನೆ ಹೇಳಿದ್ರಿ, ಇವತ್ತು ಪರವಾಗಿಲ್ರಿ, ಇವತ್ತು ತಗೋಬಹುದು.
ಮತ್ತೆ ಇನ್ನೊಂದು ಏನಂತಂದ್ರೆ, ಈ ಭಾಗದಲ್ಲಿ ನೀವು ಬಂದಿದ್ದೀರಾ, ನಾನು ಎಲ್ಲಿ ನೋಡಿದ್ರು ನಿಮ್ಮ ಬಳ್ಳಾರಿಯವರೇ ಜಾಸ್ತಿ ಜನ ಸಿಗ್ತಾರೆ ನಮ್ಗೆ.
ಹೌದು ಹೌದು,
ಹಾಂ, ಹಾಗಾಗಿ ಈ ಜಾತ್ರೆಯಲ್ಲಿ ವ್ಯಾಪಾರ ಚೆನ್ನಾಗಿ ನಡೀತದೆ ಅಂತೇಳಿ ನೀವು ಬಂದಿದ್ದೀರಾ.
ಚೆನ್ನಾಗಾಕತ್ರಿ, ಚೆನ್ನಾಗಾಕತ್ರಿ, ಒಳ್ಳೇದಾಕತ್ರಿ.
ಪರವಾಗಿಲ್ಲ, ನಿಮ್ಮ ರೇಟ್ ಸಿಗುತ್ತಾ?
ದೇವ್ರು ಒಳ್ಳೇದ್ ಮಾಡಿ ಸಿದ್ಧತೆ ಚೆನ್ನಾಗ ಸ್ವಾಮಿಯರ ಆಶೀರ್ವಾದ ಒಳ್ಳೇದಾಯ್ತ್ರಿ.
ಹಾಂ, ನಿಮ್ಮ ಹೆಸರು ತಿಳಿಸ್ಲಿ ನಮ್ಗೆ.
ಕೊಟ್ರೇಶ್ ಅಂತ ಕೊಟ್ಟೂರು.
ಕೊಟ್ರೇಶ್ ಅಂತ. ತುಂಬ ಧನ್ಯವಾದಗಳು ಅಣ್ಣವ್ರೆ.
ಆಯ್ತು,
ಹಾಗೆ ಬರ್ತಾ ಇರಿ ನಮ್ಮ ಜಾತ್ರೆಗಳು, ನಾವು ಜಾತ್ರೆಗಳು ಬರ್ತಾ ಇರ್ತೀವಿ.
ಬರ್ತೀವ್ರಿ, ಪ್ರತಿ ವರ್ಷ ಬರ್ತೀವ್ರಿ.
ಅಣ್ಣ ತೋರಿಸ್ ಬನ್ರಿ ಹಾಗೆ. ಹಾಂ,
ಆಯ್ತು, ಬನ್ನಿ ಸರ್.
ಇದೇನು ಬೀಜದರಿನಾ?
ಹಾಂ, ಅದು ಬೀಜದೋರಿ.
ಹಾಂ ಯಜಮಾನ್ರ, ಹಾಂ ತೋರಿಸಿ ಸರ್.
ಬರ್ರಿ ಸರ್, ಇಲ್ಲ ಅಲ್ಲಿ ಬರೋಣ ಬರ್ರಿ.
ಹಾಂ, ಏನು ಹೇಳ್ತೀರಾ ಯಜಮಾನ್ರ ಇವು ರೇಟು ಹಾಲಲ್ಲಿ ಕರುಗಳು?
1.20 ಹೇಳ್ತೀವಿ ಸರ್.
1.20 ಹೇಳ್ತಾ ಇದ್ದೀರಾ.
ಹಾಂ,
ಹಾಂ ಹಾಂ, ಎಷ್ಟು ಇನ್ನೂ ಹಾಲಲ್ಲಿ ಕರುಗಳೇನಾ?
ಇನ್ನ ಅಲ್ಲಿಲ್ಲ ಸರ್, ಅಲ್ಲಿಲ್ಲ ಸರ್.
ಇನ್ನೂ ಅಲ್ಲಿಲ್ಲ. ಹಾಂ, ಮತ್ತೆ ಈ ಎಷ್ಟು ಜೊತೆ ಕಟ್ಟಿದ್ದೀರಾ ಟೋಟಲು?
ಇವೆಲ್ಲ ಕಂದಮ್ಗಳು ಸರ್. ಟೋಟಲ್ ಎಣ್ಸಕ್ಕಾಗಲ್ಲ ಸರ್.
ಲೆಕ್ಕ ಹಾಕಿಲ್ಲ ಅಂತೀರಾ?
ಎಲ್ಲ ಇಲ್ಲಿರೋ 2 ದಾವಣಿ ನಮ್ಮವೇನೆ, 3 ದಾವಣಿನೂ ಲೆಕ್ಕ ಅಂದರೆ ಈಗೆಲ್ಲ ಒಂತ ಸೇರ್ಕೊಂಡಿದ್ದೀವಿ, ಎಲ್ಲ ಒಂದು ಒಟ್ಕೊಂಡ್ಬಿಟ್ಟಾಗ ಇದ್ದೀವಿ.
ಹಾಂ, ಲೆಕ್ಕ ಹಾಕಿಲ್ಲ. ಹಾಂ, ಇವು ಹಾಲಲ್ಲಿ ಕರುಗಳು ಏನು ಹೇಳ್ತೀರಾ ರೇಟು?
ಹಾಂ ಹ್ಞೂ, ಇವು 68 ಹೇಳ್ತೀನಿ ಸರ್.
68.
ಹಾಂ, ಏಯ್ ಹಾಂ ಹಾಂ, ಇದು ಒಂಟಿ ಕರ ಸರ್.
ಹಾಂ, ಕುತ್ಕೊಳ್ಳಿ ಬಿಡ್ರಿ, ಪರವಾಗಿಲ್ಲ ಬಿಡ್ರಿ, ಇರಲಿ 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 ಬನ್ರಿ. ಅದು ಅದೇ ಥರ. ಇದೇನು ಒಂಟಿ ಕರನಾ? ಹಾಂ ಹಾಂ, ಏನು ಹೇಳ್ತೀರಾ ರೇಟು?
ಇದು 30,000 ಹೇಳ್ತೀವಿ ಸರ್.
30,000.
ಹಾಂ, ಇದು 30 ಹೇಳ್ತೀವಿ ಸರ್.
ಇವು? ಇದು 30.
ಹಾಂ, ಇದು ಚಿಕ್ಕದು ಸಹ, ಇದು ಚಿಕ್ಕ ಮೊಳಕೆ ಇದು.
ಅದೇನು ಅಷ್ಟು ದೊಡ್ಡದಾಗಿದೆ, ಇದೇನು ಅಷ್ಟು ಚಿಕ್ಕದಾಗಿದೆ? ಹಾಂ ಹಾಂ, ಅದಕ್ಕೆ 30 ಹೇಳ್ತಾ ಇದ್ದೀರಾ?
ಆದರೂ 30 ಹೇಳಿದ್ರು ಅದು ಉದ್ದ ದಪ್ಪ ಇರ್ಬೋದು, ಇದನ್ನೇನು ಮಾಡೋಕ್ಕಾಗಲ್ಲ ಸರ್.
ಹಾಂ, ಅದೇನು ಹಂಗೆ
ಹಾಂ, ಅದು ಕುಲ ಜಾತಿ ಸಹ ಇದು.
ಕುಲ ಜಾತಿ ಹಂಗೈತೆ ಅಂತೀರಾ?
ಹಾಂ, ಏಯ್ ಹಾಂ, ಏಯ್ ಅದು ಕೊಳ್ಳು ನೋಡಿ ಸರ್.
ಹಾಂ ಹಾಂ, ಹೊಡಿಬೇಡ್ರಿ. ಹಾಂ ಹಾಂ, ಓಹೋ, ಕೊಳ್ಳೆ ಕಡಿಮೆ ಐತೆ, ಅದಕ್ಕೆ ಕೊಳ್ಳು ಸ್ವಲ್ಪ ಅಯ್ಯೋ ಹಂಗೆ.
ಹಾಂ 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 ಹಾಂ, ನಾವು ಅದು ನೋಡಿ ದನ ಕೊಳ್ಳೋ ಸರ್.
ಓ, ಈ ಕೊಳ್ಳಿನ ಕತ್ತೆ ಪಾಗ. ಹ್ಞೂ, ಹಾಂ ಹಾಂ ಹಾಂ, ಇವು ನಿಮ್ಮವೇನಾ?
ಹಾಂ, ಅವು ನಮ್ಮವೇ ಸರ್.
ಹಾಂ, ಏನು ಹೇಳ್ತೀರಾ ರೇಟು ಯಜಮಾನ್ರ ಇವು?
ಇದು 35 ಹೇಳ್ತೀವಿ.
ಇದು 35.
ಹಾಂ
ಹಾಂ ಹಾಂ, ಇದು ಒಂಟಿನೇನಾ?
ಹಾಂ, ಅದು ಒಂಟಿ 28 ಹೇಳ್ತೀವಿ.
ಅದು ಒಂಟಿ 28.
ಹಾಂ
ಹ್ಞೂ, ನೋಡಿ ಸ್ನೇಹಿತರೆ, ಹೀಗಿರುತ್ತೆ ಪಾಪ ರೈತರು.
ಹಾಂ ಹಾಂ, ಹ್ಞೂ,
ನಡ್ರಿ ಹಾಗೆ ತೋರ್ಸೋಣ.
ಏನು ಈ ಜಾತ್ರೆಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಯಜಮಾನ್ರ ನೀವು?
ಆಲೇ ನಾವು ಬಂದು 50 ವರ್ಷದಿಂದನೂ ಬರ್ತಾ ಇದ್ದೇವೆ ಸರ್.
ಏನು ಈ ಓರಿ ಕೊಟ್ಟಕ್ಕೆ ಯಾವಾಗಲಿಂದ ಶುರು ಮಾಡೋದು ಮತ್ತೆ?
ನಾವು ಸಣ್ಣ ಮಕ್ಕಳಿಂದನೂ ಇದೆ ಸರ್, ಇದೇ ಕೆಲಸನೇ.
ಬರೀ ಇದೆ, ಏನು ಓದ್ಗಿದ್ದಿಲ್ಲ?
ಇಲ್ಲ ಸರ್, ಏನು ಓದಕ್ಕೆ ಬರಲ್ಲ ಸರ್, ಓದಕ್ಕೆ ಬರಲ್ಲ ಸರ್.
ಓದಕ್ಕೆ ಬರಲ್ಲ. ರೈತರಾದ್ರೂ ಓದ್ಲಿಲ್ಲ ಅಂದ್ರೆ ಓರಿಗಳು ಕಟ್ತಿರಲ್ಲ.
ಹಾಂ, ಅಕ್ಷರನೇ ಕಂಡಿಡ್ಕ ಮೊಬೈಲಾಗ ನಿನ್ನೆ ಮಾಡ್ಬೇಕು ಅಂದ್ರೆ ನಮ್ಮಿಂದ ಬರಲ್ಲ ಸರ್.
ಹಾಂ ಹಾಂ ಹಾಂ, ಹಂಗೆ ಬನ್ನಿ, ಹಾಗೆ ತೋರಿಸ್ ಬನ್ನಿ.
ಬರೋವು ಕೇಳ್ತೀವಿ ಅಷ್ಟೇ. ಹಾಂ ಹಾಂ,
ಇದನ್ನೇನು ಹೇಳ್ತೀರಾ ರೇಟು?
ಇದು 50,000 ಹೇಳ್ತೀವಿ ಸರ್.
50,000.
ಹಾಂ
ಹ್ಞೂ, ಅದು ಪರವಾಗಿಲ್ಲ, ಚೆನ್ನಾಗಿದೆ ಕರು.
ಹಾಂ ಹಾಂ, ಇದು 35.
ಇದು ಇದು 120 ಕರುಗಳೆಲ್ಲ.
ಹಾಂ, ಇವು 120 ಕರುಗಳು ಸರ್.
ಏನು ಎಲ್ಲಿಂದ ಇಟ್ಕೊಂಬಂದ್ರಿ ಇವು ಇಷ್ಟೊಂದು ಕರುಗಳೆಲ್ಲ?
ಇವೆಲ್ಲ ನಾನು ಈಗ ಜೋಡಗಟ್ಟೆ ಸಂತೆ ಯಾವ ಸಂತೆ ಎಲ್ಲಿ ಸಿಗ್ತಾವ ಅಲ್ಲಿ ಹಿಡ್ಕೊಂಬತ್ತಾ ಇರೋದೆ ಸರ್.
ಹಾಂ
ಹಾಂ,
ಹಾಂ, ನಿಮ್ಗೆ ರೇಟ್ಗೆ ಎಷ್ಟು ಸಿಗ್ತದೋ ಅಷ್ಟು ಇಷ್ಟು ಇಟ್ಕೊಂಡ್ಬರ್ತಾರೆ.
ಹಿಡ್ಕೊಂಬತ್ತೀವಿ ನಾವು.
ಹ್ಞೂ
2 ರೂಪಾಯಿ 1 ರೂಪಾಯಿ ಬಂದರೆ ನಾವು ಮಾರಾಟ ಶುರು ಮಾಡ್ತೀವಿ.
ಹಾಂ, ಶುರು ಮಾಡ್ತೀರಾ? ಏನೋ ನಿಮ್ಗೆ ಗಂಟು ಸಿಕ್ಕಿದ್ರು ಕೊಡ್ತೀರಾ, ಗಂಟು ಮೇಲೆ ಸ್ವಲ್ಪ ಸಿಕ್ಕಿದ್ರು ಕೊಡ್ತೀರಾ, ಜಾಸ್ತಿ ಸಿಕ್ಕಿದ್ರು ಕೊಟ್ಬಿಡ್ತೀರಾ.
ಒಂದು ಸ್ವಲ್ಪ ಸಿಕ್ಕಿರು ಕೊಡ್ತೀವಿ. ಹ್ಞೂ, ಕೊಟ್ಬಿಡ್ತೀವಿ ಸರ್.
ಲಾಸ್ ಮಾಡ್ಕೊಂಡು ಕೊಡೋಕೆ ಹೋಗ್ಬೇಡ.
ಲಾಸ್ ಏನಿಲ್ಲ ಸರ್, ಮನೆಗಿದ್ರೆ ಇರೋ ಸಾಕ್ತೀವಿ.
ಹ್ಞೂ ಹಾಂ, ಹಾಗೆ ಬನ್ನಿ ಯಜಮಾನ್.
ಹಾಂ ಹಾಂ,
ಇವೇನೇನು ಹೇಳ್ತೀರಾ ರೇಟು?
ಇವು 65 ಹೇಳ್ತೀನಿ.
ಏನು ಜೋಡಿನ ಅದು?
ಹಾಂ, ಇವು ಜೋಡಿ.
ಎರಡು ಕೂಟ ಮಾಡಿದ್ದೀರಾ ಇದನ್ನು?
ಹ್ಞೂ, ಕೂಟ ಮಾಡಿದ್ದೀವಿ ಇಲ್ಲೇನೆ.
ಹಾಂ ಹಾಂ ಹಾಂ, ಇಲ್ಲೇ ತಗೊಂಬಂದು ಕೂಟ ಮಾಡಿದ್ರಾ?
ಹಾಂ, ಇಲ್ಲೇ ಇಲ್ಲೇ ತಗೊಂಬಂದು ಕೂಟ ಮಾಡಿರೋದು.
ಹಾಂ ಹಾಂ, ಪರವಾಗಿಲ್ಲ, ಒಳ್ಳೆ ಜಾತಿ ಕರುಗಳಿದ್ದಾವೆ ನೋಡೋದಕ್ಕೆ.
ಹಾಂ ಹಾಂ ಹಾಂ
ಹ್ಞೂ, ಏನು ಈ ಕೊರಳಲ್ಲಿ ಮಾಂಸ ಇರ್ತದಲ್ಲ, ಅದೇನಂತಾರ ಅದಕ್ಕೆ?
ಹಾಂ, ಗದ್ದ ಅಂತೀವಿ ನಾವು.
ಹಾಂ, ಗದ್ದ.
ಹಾಂ, ನಾವು ಗದ್ದೆ ಹಿಡಿಯಲ್ಲ, ಗದ್ದದ ದನ ಅಂತ ಹೇಳಿ ಹಿಡಿಯಲ್ಲ.
ಆ ಗದ್ದ ಜಾಸ್ತಿ ಇದ್ರೆ ಏನು? ಹಾಂ ಹಾಂ ಹಾಂ, ಗದ್ದ ಕಡಿಮೆ ಇದ್ರೆ ಅವು ಒಳ್ಳೆ ಜಾತಿ, ಜಾತಿ ದನ ಅಂತ.
ಹಾಂ ಹಾಂ, ಅವು ದನ ಜಾತಿ ದನ ಅಂತ. ಹ್ಞೂ, ಜಾತಿ ದನ ಅಂತ.
ಹಾಂ, ಇವೇನು ಹೇಳ್ತೀರಾ ಯಜಮಾನ್ರ?
ಹಾಂ,
ಇವನ್ನ ಆವಾಗಲೇ ತೋರಿಸ್ವಲ್ಲ?
ಇವು ಇವು 75 ಹೇಳ್ತೀನಿ.
ಹಾಂ, ಇವನ್ನ ಆವಾಗಲೇ ತೋರಿಸಿದಿರಾ?
ಆವಾಗಲೇ ತೋರಿಸಿದ್ದೀನಿ ಸರ್.
ಹಾಂ, ಅದೇ ಆ ಕಡೆ ನೋಡ್ರಿ, ಹಂಗೆ ಹೋಗಮ್ಮ.
ಹಾಂ ಹಾಂ,
ಇವೇನು 120ನಾ ಏನು?
ಇವು 120 ಸರ್ ಇವು.
ಹಾಂ, ಏನು ಹೇಳ್ತೀರಾ ರೇಟು?
ಇವೆಲ್ಲ 30 35.
30.
ಹ್ಞೂ,
ಹಾಂ ಹಾಂ, ಇದು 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 ಅದು ಅಷ್ಟೇ.
ಇವು 65 ಸರ್. ಇದು ಅಷ್ಟೇ ಸರ್. ಹ್ಞೂ ಹ್ಞೂ, ಇವು 65 ಕೊಟ್ಬಿಟ್ಟಿದ್ದೀನಿ ಸರ್.
ಇವು 65 ಕೊಟ್ಬಿಟ್ಟಿದ್ದೀರಾ?
ಹಾಂ,
ಏನು ಎಷ್ಟು ಜೊತೆ ಮಾಡಿದ್ರಿ ನಿನ್ನೆಯಿಂದ?
ಎಲ್ಲಿ
ಒಂದು 5ನೇ ತಾರೀಕಿಂದ ಸ್ಟಾರ್ಟ್ ಆಗಿದ್ದು ಜಾತ್ರೆ.
ಒಂದು ಎರಡು ಮೂರು ಜೊತೆ ಮಾರಿದ್ದೀವಿ ಸರ್.
2-3 ಜೊತೆ ಅಷ್ಟೇನೆ?
ಹ್ಞೂ, ಅಷ್ಟೇ ಸರ್. ಬಜಾರ ಯಾಕೋ ಮಲಾವ್ ಸರ್.
ಹಾಂ, ಮಲಾವು.
ಹ್ಞೂ, ಹೊಸ ಸರ್ ಅದು.
ಹ್ಞೂ ಹ್ಞೂ, ಇದೇನು ಹಸು ಕಟ್ಟಿದ್ದೀರಾ? ಯಾಕೆ ಹಸುನು ಮರ?
ಮನೆಗೆ ಹುಟ್ಟಿತ್ತು, ಅದ್ರ ಮಗನ್ನ ಹೊಡ್ಕೊಂಬಂದ ಇಲ್ಲಿ ಮಾರಿದು 50,000 ಕೊಟ್ಟು ಅದ್ರ ಮಗನ್ನ.
ಹಾಂ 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 ಹಾಂ
ಇದನ್ನು 40,000 ಕೊಟ್ಟಿದ್ದು.
ಹಾಂ
ಅದನ್ನ ಯಾಕೋ ಜಿರ್ಗ್ ವಾಪಸ್ಸು ಕೊಡೋಕೆ ಆಸೆ ಇಲ್ಲ ಅಂತ ಹಿಂದಕ್ಕೆ ಇಟ್ಕೊಂಡು ಕಟ್ಟಾಕ್ಯಾನ ನಮ್ಮ ಹುಡ್ಗ.
ಹಾಂ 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 ಹಾಂ, ಹಂಗೆ ಹಂಗೆ ಇರಲಿ.
ಹಾಂ ಹೌದು ಸರ್. ಹಾಂ, ಇನ್ನು
ಬನ್ನಿ, ಹಾಗೆ ಲಾಸ್ಟು ತೋರಿಸ್ ಬನ್ನಿ. ಅವು ಅವ್ಯಾರು?
ಅವು ಬೇರೆ ಸಾವು.
ಅವು ಬೇರೆಯವ್ರವಾ?
ಹ್ಞೂ, ಬೇರೆ.
ಮತ್ತೆ ಇದೇ ಥರ ಎಷ್ಟು ಜಾತ್ರೆಗೆ ಹೋಗ್ತೀರಾ ನೀವು?
ನಾವು
ಹಾಂ ಹಾಂ,
ಕ್ಯಾಮೇನಹಳ್ಳಿ, ಗುಟ್ಟೆ, ಸಿದ್ಧಗಂಗೆ, ಸುಗ್ನಹಳ್ಳಿ, ಮಧುಗಿರಿ ಇಷ್ಟು ನೋಡ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ. ಮಧುಗಿರಿ ಜಾತ್ರೆ ಯಾವತ್ತಿಂದ ಶುರು?
ಹಬ್ಬದ ದಿನದಿಂದ ಸರ್, ಶಿವರಾತ್ರಿ.
ನೆಕ್ಸ್ಟ್ ಶಿವರಾತ್ರಿಯಿಂದ ಶುರು.
ಹಾಂ,
ಆವಣಿ ಜಾತ್ರೆನ ಆವತ್ತೇ ಶುರು ಅಂತ ಹೇಳ್ತಾರೆ.
ಯಾವುದು?
ಆವಣಿ ಆವಣಿ
ಅವನಿ ನಾವು ಹೋಗಿಲ್ಲ ಅಂತ.
ನೀವು ಹೋಗೋದಿಲ್ಲ. ಹಾಂ, ನೋಡಿ ಸ್ನೇಹಿತರೆ, ಹೀಗೆ ಇರುತ್ತೆ ಪಾಪ ರೈತರು.
ಹಾಂ, ಹಾಂ.
ಎಲ್ಲಂದ್ರೆ ಅಲ್ಲೇ, ಹೇಗಂದರೆ ಹಾಗೆ ಇರಕ್ಕೆ ಹೋಗ್ಬೇಡಿ.
ಹ್ಞೂ. ಅಲ್ಲಿ ಹಾಂ.
ಯಾಕಂದರೆ ಕೆಲವೊಂದು ಜಾತ್ರೆಗಳಲ್ಲಿ ಫೆಸಿಲಿಟಿ ಸಿಗುತ್ತೆ, ಕೆಲವೊಂದು ಜಾತ್ರೆಗಳಲ್ಲಿ ಫೆಸಿಲಿಟಿ ಸಿಗಲ್ಲ.
ಇಲ್ಲ, ಇದು ನಮಗೆ ಆನಂದವಾಗಿ ಇದು ಕಾಲದಿಂದ ಕಂಡು ಬಂದಿರೋ ಜಾಗ, ಕೂಡಿ ಬಂದಿರೋ ಜಾತ್ರೆ.
ಹಾಂ ಹಾಂ, ಕೂಡಿ ಬಂದಿರೋ ಜಾತ್ರೆ. ಹಾಂ ಹಾಂ ಹಾಂ, ಒಟ್ನಲ್ಲಿ ಒಳ್ಳೆ ವ್ಯಾಪಾರ ಆಗುತ್ತೆ.
ನಮಗೇನು ತಪ್ಪಿಲ್ಲ ಸರ್. ಬೈಲೇ ಮಣಿಕೊಂಡ್ರು ನಮಗೇನು ತೊಂದರೆ ಇಲ್ಲ.
ಹಾಂ, ಒಳ್ಳೆ ವ್ಯಾಪಾರ ಆಗುತ್ತಾ?
ಹ್ಞೂ.
ಪರವಾಗಿಲ್ಲ.
ವ್ಯಾಪಾರ ಆತದ ಸರ್.
ಹ್ಞೂ, ಎಷ್ಟು ಜೊತೆ ಮಾರಿದ್ರಿ?
ನಾವು ಇಲ್ಲಿ ಎರಡು ಜೊತೆ ಕೊಟ್ಟಿದ್ದೀವಿ ಸರ್.
ಎರಡು ಜೊತೆ ಕೊಟ್ಟಿದ್ದೀರಾ, ಇನ್ನೂ ಎಷ್ಟು ಜೊತೆ ಇದೆ?
ಹಾಂ, ಎರಡು ಜೊತೆ ಕೊಟ್ಟು ಇವು ಹಿಡ್ಕೊಂಡಿದ್ದೀನಿ ಇಲ್ಲೇ.
ಹಾಂ ಹಾಂ, ನೋಡಿ ಸ್ನೇಹಿತರೆ ಹೇಗಿರ್ತಾವಂತ ನೋಡ್ರಿ.
ಹಾಂ ಹಾಂ
ಪಾಪ ಪ್ರೀತಿ ಅನ್ನೋದು ಹಂಗೆ ಇರುತ್ತೆ. ಈ ಸಿದ್ಧಗಂಗಾ ದನಗಳ ಜಾತ್ರೆ ತುಂಬ ತುಂಬ ಪರಿಚಯ ನಡೀತಾ ಇದೆ. ಹಾಗೆ ನೋಡೋಣ ಬನ್ನಿ, ತೋರಿಸ್ತೀನಿ ನಿಮ್ಗೆ ಇನ್ನೂ.
ಹಾಂ ಹಾಂ ಹಾಂ.
ಯಜಮಾನ್ರೆ, ತುಂಬ ಧನ್ಯವಾದಗಳು. ಮತ್ತು ಹಾಗೆ ಎಲ್ಲಾದರೂ ಒಂದು ಹೋರಿಗಳ ಜೊತೆ ಒಂದು ನಿಂತ್ಕೊಳ್ರಿ, ಒಂದು ಫೋಟೋ ಒಂದು ತಗೊಳ್ಳೋಣ.
ಆಯ್ತು ಸರ್, ಬನ್ನಿ ಸರ್.
ನನಗೊಂದು ಫೋಟೋ ಒಂದು ಬೇಕು ನಿಮ್ಮದು.
ಆಯ್ತು ಸರ್.
ಯಾಕೆ ಅಂತಂದರೆ ನಮ್ಗೆ ಮುಖಚಿತ್ರ ಇಂಪಾರ್ಟೆಂಟ್ ಅಲ್ವಾ?
ಹೌದು ಸರ್, ಹೌದು.
ಹ್ಞೂ, ಸರಿ ಯಜಮಾನ್ರೆ, ತುಂಬ ಧನ್ಯವಾದಗಳು.
ಹಾಂ, ಆಯ್ತು ಸರ್, ಬರ್ರಿ.
ನಾವು ಬರೋಣವೇ, ತುಂಬ ಧನ್ಯವಾದಗಳು.
ಹ್ಞೂ, ಕೊಳ್ಳಿ.